ಎಲ್ಲರಿಗೂ ನಮಸ್ಕಾರ. ATV Karnataka YouTube ಚಾನಲ್ಗೆ ತಮಗೆಲ್ಲರಿಗೂ ಕೂಡ ಪ್ರೀತಿಯ ಸ್ವಾಗತ. ಮೀನ ರಾಶಿಯ ಆಗಸ್ಟ್ ತಿಂಗಳ 2025ನೇ ವರ್ಷದ ರಾಶಿ ಮಂಡಲದಲ್ಲಿ 12ನೇ ರಾಶಿಯಾದ ಮೀನ ರಾಶಿಯವರ ಆಗಸ್ಟ್ ತಿಂಗಳ ಗೋಚಾರ ಫಲಗಳೇನು, ಮೀನ ರಾಶಿಯವರಿಗೆ ಆಗಸ್ಟ್ ತಿಂಗಳಲ್ಲಿ ಯಾವೆಲ್ಲ ಶುಭ ಫಲಗಳು ಬರಲಿದೆ, ಯಾವೆಲ್ಲ ಅಶುಭ ಫಲಗಳು ಬರಲಿದೆ, ಆ ಅಶುಭ ಫಲಗಳಿಗೆ ಪರಿಹಾರಗಳೇನು ಎಂಬುದರ ಬಗ್ಗೆ ಈ ವಿಡಿಯೋದಲ್ಲಿ ನಾನು ನಿಮಗೆ ಹೇಳ್ತೀನಿ, ಬನ್ನಿ. ಹಾಗೆಯೇ ಮೀನ ರಾಶಿಯವರಿಗೆ ಆಗಸ್ಟ್ ತಿಂಗಳಲ್ಲಿ ಈ 3 ಘಟನೆಗಳು ನಡೆದೇ ನಡೆಯುತ್ತೆ. ಹಾಗಾದರೆ ಆ ಘಟನೆಗಳೇನು ಎಂಬುದರ ಬಗ್ಗೆ ನೋಡೋಕ್ಕೂ ಮುನ್ನ ನೀವೇನಾದರೂ ಮೀನ ರಾಶಿಯವರಾಗಿದ್ದರೆ, ದೇವರು ಮತ್ತು ಜ್ಯೋತಿಷ್ಯ ಶಾಸ್ತ್ರವನ್ನು ನಂಬುವುದಾದರೆ ಈ ವಿಡಿಯೋಗೆ ಈಗಲೇ ಒಂದು ಲೈಕ್ ಕೊಡಿ ಮತ್ತು ತಪ್ಪದೇ ನಮ್ಮ ATV Karnataka YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋನ ಎಲ್ಲರಿಗೂ ಕೂಡ ಶೇರ್ ಮಾಡಿ. ಮೀನರಾಶಿಯ ಆಗಸ್ಟ್ ತಿಂಗಳ ಶುಭ ಫಲಗಳ ಬಗ್ಗೆ ಮೊದಲಿಗೆ ನೋಡೋಣ. ಸೂರ್ಯ ಮತ್ತು ಕೇತು ಗ್ರಹ ನಿಮ್ಮ ರಾಶಿಯಲ್ಲಿ ಜಯಸ್ಥಾನದಲ್ಲಿ ಇರೋದ್ರಿಂದ ನಿಮ್ಮ ಎಲ್ಲ ಕೆಲಸಗಳಲ್ಲೂ ಕೂಡ ಜಯ ಮತ್ತು ಧೈರ್ಯ ಅನ್ನೋದು ಹೆಚ್ಚಾಗುತ್ತೆ. ಸೂರ್ಯಗ್ರಹ ಮತ್ತು ಕೇತು ಗ್ರಹ ನಿಮ್ಮ ಜೀವನದಲ್ಲಿ ಜಯಸ್ಥಾನದಲ್ಲಿ ಇರೋದ್ರಿಂದ ನೀವು ಎಂತಹದ್ದೇ ಕೆಲಸನ ಶುರು ಮಾಡಿದ್ರೂ ಕೂಡ, ಏನೇ ಒಂದು ಮಾಡೋಕೆ ಹೋದರೂ ಕೂಡ, ಅಥವಾ ಏನೇ ಒಂದು ಸ್ವಂತ ಬಿಸ್ನೆಸ್ ಮಾಡಬೇಕು ಅಂತ ಅಂದ್ಕೊಂಡ್ರೂ ಕೂಡ ಆ ಕೆಲಸದಲ್ಲಿ ಸಕ್ಸಸ್ಸನ್ನು ಕಾಣ್ತೀರಾ. ಜೊತೆಗೆ ಧೈರ್ಯ ಕೂಡ ಹೆಚ್ಚಾಗುತ್ತೆ. ನಿಮಗೆ ಸೂರ್ಯ ಮತ್ತು ಕೇತು ಇಬ್ಬರೂ ಕೂಡ ಧೈರ್ಯ ಅನ್ನೋದನ್ನು ಕೂಡ ಕೊಡ್ತಿದ್ದಾರೆ. ಪ್ರಯತ್ನದಿಂದ ಹೆಚ್ಚಿನ ಫಲ ಅನ್ನೋದು ನಿಮಗೆ ಸಿಗುತ್ತೆ. ನೀವೇನಾದರೂ ತುಂಬಾ ಇಂಟ್ರೆಸ್ಟ್ ಕೊಟ್ಟು ನಿಮ್ಮ ಕೆಲಸಗಳಲ್ಲಿ ನೀವು ನಿರಂತರವಾಗಿ ಪ್ರಯತ್ನ ಮಾಡ್ತಿದ್ರೆ ಆ ಕೆಲಸಗಳಲ್ಲಿ ಆ ಪ್ರಯತ್ನದಿಂದ ನಿಮಗೆ ಹೆಚ್ಚಿನ ಫಲ ಅನ್ನೋದು ಸಿಗುತ್ತೆ. ನೀವು ಕರೆಕ್ಟಾಗಿ ಏನೇ ಕೆಲಸ ಇದ್ದರೂ ಕೂಡ ನೀವು ಮಾಡಬೇಕಾಗಿರುವಂತಹ ಕೆಲಸಗಳನ್ನ ಸರಿಯಾಗಿ ಮಾಡಿದ್ರಿ ಅಂದರೆ ನೀವು ಸ್ವಲ್ಪ ಶ್ರಮಪಟ್ಟರೂ ಕೂಡ ಹೆಚ್ಚಿನ ಲಾಭ ಮತ್ತು ಫಲ ಅನ್ನೋದನ್ನು ನೀವು ಈ ಸಮಯದಲ್ಲಿ ಪಡ್ಕೊಳ್ಬಹುದು. ಆರೋಗ್ಯದಲ್ಲಿ ಸುಧಾರಣೆ ಅನ್ನೋದನ್ನು ಕಾಣ್ತೀರಾ. ತುಂಬ ದಿನಗಳಿಂದ ನಿಮ್ಮ ಆರೋಗ್ಯದಲ್ಲಿ ಸಾಕಷ್ಟು ವ್ಯತ್ಯಾಸಗಳು ಕಾಣ್ತಾ ಇರತ್ತೆ. ಆದರೆ ಇನ್ಮುಂದೆ ಹಾಗಾಗಲ್ಲ. ಆಗಸ್ಟ್ ತಿಂಗಳಲ್ಲಿ ಈ ರಾಶಿಯವರು ನಿಮ್ಮ ಆರೋಗ್ಯದಲ್ಲಿ ಸುಧಾರಣೆ ಅನ್ನೋದನ್ನು ಕೂಡ ಕಾಣ್ತಿದ್ದಾರೆ. ಸುಖದ ಭಾವದಲ್ಲಿ ಗುರುಗ್ರಹ ಮತ್ತು ಶುಕ್ರಗ್ರಹ ಇದ್ದಾರೆ. ಹಾಗೇನೇ ಅವರು ನಿಮಗೆ ಶಾಂತಿಯಾಗಿರೋಕ್ಕೂ ಕೂಡ ಅಪೇಕ್ಷೆ ಮಾಡ್ತಿದ್ದಾರೆ, ಜೊತೆಗೆ ಅಶಾಂತಿನೂ ಕೂಡ ಕೊಡ್ತಿದ್ದಾರೆ. ನೀವು ತಾಳ್ಮೆಯಿಂದ ಇದ್ದರೆ ಅದು ಶಾಂತಿ ಅಂತಾನೆ ಹೇಳ್ಬೋದು. ನೀವು ತಾಳ್ಮೆನ ಕೆಡಿಸ್ಕೊಂಡ್ರೆ ಅದು ಅಶಾಂತಿ ಅಂತಾನೆ ಹೇಳ್ಬೋದು. ನೀವು ಎಷ್ಟು ತಾಳ್ಮೆಯಿಂದ ನಿಮ್ಮ ಪಾಡಿಗೆ ನೀವಿರ್ತೀರೋ ಅಷ್ಟು ಶುಭ ಲಾಭ ಅನ್ನೋದು ನಿಮ್ಮದಾಗತ್ತೆ. ಹಾಗೇನೇ ಈ ರಾಶಿಯವರಿಗೆ ಬುಧನಿಂದ ಬುದ್ಧಿ ಹೆಚ್ಚಾಗುತ್ತೆ. ಬುಧ ಗ್ರಹ ನಿಮ್ಮ ಜೀವನದಲ್ಲಿ ಬಣ್ಣ ಬಣ್ಣದ ಜೀವನ ಅನ್ನೋದನ್ನ ಕೊಡ್ತಿದ್ದಾರೆ. ಹಾಗಾಗಿ ಬುದ್ಧಿ ಅನ್ನೋದು ಕೂಡ ಹೆಚ್ಚಾಗುತ್ತೆ. ನಿಮ್ಮ ಬುದ್ಧಿ ಹೆಚ್ಚಾಗೋದ್ರಿಂದ ಜ್ಞಾನ ಕೂಡ ಹೆಚ್ಚಾಗುತ್ತೆ. ಜ್ಞಾನ ಹೆಚ್ಚಾಗೋದ್ರಿಂದ ಸಮಾಜದಲ್ಲಿ ಒಳ್ಳೆಯ ಕೀರ್ತಿ ಪ್ರತಿಷ್ಠೆ ಅನ್ನೋದು ದೊರೆಯುತ್ತೆ. ನಿಮ್ಮ ಉದ್ಯೋಗದಲ್ಲೂ ಕೂಡ ನೀವು ತೇಜೋಮಯವಾಗಿ ಇರ್ತೀರಾ. ಹಾಗೇನೇ ವಿವೇಚನೆ ಅನ್ನೋದು ಕೂಡ ಜಾಸ್ತಿ ಆಗುತ್ತೆ. ನೀವು ಏನೇ ಒಂದು ಯೋಚನೆ ಮಾಡಬೇಕಿದ್ರೂ ಕೂಡ ತುಂಬಾ ಆಲೋಚನೆ ಮಾಡಿ ವಿವೇಚನೆಯಿಂದ ಮಾಡೋದ್ರಿಂದ ಆ ಕೆಲಸಗಳಲ್ಲಿ ಸಾಕಷ್ಟು ರೀತಿಯಾದಂತಹ ಸಕ್ಸಸ್ ಹಾಗೂ ಲಾಭ ಅನ್ನೋದನ್ನು ಕಾಣಬಹುದು. ಜೊತೆಗೆ ನೀವು ಏನೇ ಒಂದು ಶುರು ಮಾಡಿದ್ರೂ ಕೂಡ ನಿಮ್ಮ ವಿವೇಚನೆ ಜ್ಞಾನ ಹೆಚ್ಚಾಗೋದ್ರಿಂದ ಆ ಕೆಲಸಗಳಲ್ಲೂ ಕೂಡ ನೀವು ಲಾಭನ ಎಕ್ಸ್ಪೆಕ್ಟ್ ಮಾಡ್ಬೋದು. ಇನ್ನು ಇಷ್ಟೆಲ್ಲ ಶುಭ ಫಲಗಳನ್ನ ಆಗಸ್ಟ್ ತಿಂಗಳಲ್ಲಿ ಮೀನಾ ರಾಶಿಯವರು ನೋಡಿದ್ರಿ. ಇನ್ನು ಅಶುಭ ಫಲಗಳೇನು, ಈ ರಾಶಿಯವರು ಏನೇನು ಎಚ್ಚರಿಕೆಯನ್ನು ಪಡಬೇಕು ಅಂತ ನೋಡೋದಾದರೆ, ಕುಜ ಮತ್ತು ಶನಿಗ್ರಹ ಒಟ್ಟಿಗೆ ಇರೋದ್ರಿಂದ ತುಂಬ ಅಂದರೆ ತುಂಬಾ ಜಾಗ್ರತೆಯನ್ನು ವಹಿಸಬೇಕಾಗತ್ತೆ. ನಿಮ್ಮ ಜೀವನದಲ್ಲಿ ಈ ರಾಶಿಯವರು ಕುಜ ಮತ್ತು ಶನಿಯನ್ನು ಒಟ್ಟಿಗೆ ನಿಮ್ಮ ರಾಶಿಯಲ್ಲಿ ನೋಡ್ತಿರೋದ್ರಿಂದ, ಹಾಗೆಯೇ ಕುಜ ಮತ್ತು ಶನಿ ಇಬ್ಬರು ಕೂಡ ನಿಮ್ಮ ರಾಶಿನ ಒಟ್ಟಿಗೆ ನೋಡ್ತಿರೋದ್ರಿಂದ ತುಂಬ ಅಂದರೆ ತುಂಬಾ ಜಾಗ್ರತೆ ವಹಿಸಬೇಕಾಗಿರುತ್ತೆ. ಮೀನಾ ರಾಶಿಯವರಿಗೆ ಸಾಡೆ ಸಾತಿ ನಡೀತಿದೆ, ತುಂಬ ಸವಾಲುಗಳನ್ನ ನೀವು ಎದುರಿಸ್ತಿದ್ದೀರಾ. ಆದರೆ ಕುಜ ಕೂಡ ನಿಮಗೆ ಸವಾಲುಗಳನ್ನ ಈ ಸಮಯದಲ್ಲಿ ಕೊಡ್ತಿದ್ದಾರೆ. ಹಾಗಾಗಿ ನಿಮ್ಮ ಕೆಲಸಗಳಲ್ಲಿ ಹಾಗೆಯೇ ನಿಮ್ಮ ಜೀವನದಲ್ಲಿ ಎಷ್ಟು ಎಚ್ಚರಿಕೆ ವಹಿಸ್ತೀರಾ ಅನ್ನೋದು ತುಂಬ ಅಂದರೆ ತುಂಬಾ ಮುಖ್ಯವಾಗುತ್ತೆ. ಸಮಾಧಾನದಿಂದ ವ್ಯವಹಾರ ಮಾಡಬೇಕಾಗತ್ತೆ. ನೀವು ಏನೇ ಒಂದು ವ್ಯವಹಾರ ಮಾಡ್ತೀರಿ, ಏನೇ ಒಂದು ವ್ಯಾಪಾರ ಮಾಡ್ತೀರಿ, ನಿಮ್ಮ ಜೀವನದಲ್ಲಿ ಏನಾದರೂ ಒಂದು ಮುಖ್ಯವಾದ ಡಿಸಿಷನ್ನ ಮಾಡ್ತೀರಿ, ಆದರೆ ನೀವು ಎಷ್ಟು ಸಮಾಧಾನದಿಂದ ಮಾಡ್ತೀರಾ ಅನ್ನೋದು ಮುಖ್ಯವಾಗುತ್ತೆ. ನೀವು ಯಾವುದೇ ಕಾರಣಕ್ಕೂ ಕೂಡ ಆತುರವಾಗಿ ನೀವು ಯಾವ ಕೆಲಸನೂ ಈ ತಿಂಗಳಲ್ಲಿ ಮಾಡಲೇಬಾರ್ದು. ನೀವೇನಾದರೂ ಆತುರವಾಗಿ ಸಡನ್ನಾಗಿ ನನಗೆ ಈ ಕೆಲಸ ಆಗೇ ಬಿಡಬೇಕು, ನಾನು ಹೀಗೆ ಮಾಡಿಬಿಡ್ಬೇಕು, ಇವಾಗಲೇ ಆಗಿಬಿಡ್ಬೇಕು ಅಂತ ಏನಾದರೂ ಯೋಚನೆ ಮಾಡ್ತಿದ್ರೆ ಖಂಡಿತವಾಗಿಯೂ ಕೂಡ ಸಾಕಷ್ಟು ಸಮಸ್ಯೆಗೆ ಸಿಲುಕೊಳ್ತೀರಾ. ಕುಜ ಮತ್ತು ಶನಿ ನಿಮಗೆ ತುಂಬ ಅಂದರೆ ತುಂಬಾ ಎಚ್ಚರಿಕೆಯನ್ನು ಕೊಡ್ತಿದ್ದಾರೆ, ಹುಷಾರಾಗಿರಿ. ಹಾಗೆಯೇ ನೀವು ಯಾವುದೇ ಕಾರಣಕ್ಕೂ ಕೂಡ ಎರಡೆರಡು ಡಿಸಿಷನ್ನ ತಗೋಬೇಡಿ. ಯಾವತ್ತಿದ್ರೂ ಕೂಡ ಒಂದೇ ನೇರ, ಒಂದೇ ದಿಟ್ಟ ನೇರ ಅಂತ ನೀವು ಡಿಸಿಷನ್ನ ತಗೋಬೇಕಾಗತ್ತೆ. ಎರಡು ದೋಣಿ ಮೇಲೆ ಕಾಲಿಟ್ಟರೆ ಏನಾಗುತ್ತೆ? ಕೊನೆಗೆ ನದಿಗೆ ಬೀಳಬೇಕಾಗತ್ತೆ. ಆ ರೀತಿಯಾಗಿ ನೀವು ಒಂದು ಡಿಸಿಷನ್ನು ತಗೊಂಡು ಅದೇನಾದರೂ ಆಗ್ಬಿಡಲಿ, ಅದರಿಂದ ಒಳ್ಳೆಯದೇ ಆಗಲಿ ಕೆಟ್ಟದ್ದೇ ಆಗಲಿ, ಆ ಡಿಸಿಷನ್ನ ನೀವು ಕರೆಕ್ಟಾಗಿ ಇಟ್ಕೊಂಡು ನಿಮ್ಮ ಜೀವನನ ನೀವು ಸರಿ ಮಾಡ್ಕೋಬೇಕಾಗತ್ತೆ. ಗುರುವಿನಿಂದ ಅಲೆದಾಟ ತಿರುಗಾಟ ಅನ್ನೋದು ಕೂಡ ಜಾಸ್ತಿ ಇರುತ್ತೆ. ಈ ರಾಶಿಯವರಿಗೆ ಗುರುಬಲ ಇಲ್ಲದೇ ಇರೋದ್ರಿಂದ ತುಂಬ ಅಂದರೆ ತುಂಬಾ ತಿರುಗಾಟ ಬರುತ್ತೆ, ಅಲೆದಾಟ ಬರುತ್ತೆ. ನೀವು ಸುಮ್ಮನೆ ಅನವಶ್ಯಕವಾಗಿ ಸುತ್ತಾಡ್ತಿರ್ತೀರ. ಹಾಗೆಯೇ ನೀವು ಯಾವುದಾದ್ರೂ ಒಂದು ಕೆಲಸನ ಮಾಡಬೇಕು ಅಂತ ಅಂದ್ಕೊಂಡಿರ್ತೀರ, ಆದರೆ ಆ ಕೆಲಸಗಳು ನಿಮಗೆ ಸಾಗೋದೇ ಇಲ್ಲ. ಸುಮ್ಮನೆ ಸುತ್ತಾಡೋದು ಅಂದರೆ ಸುತ್ತಾಡೋದು, ಅಲ್ದಾಡೋದು ಅಂದರೆ ಅಲ್ದಾಡೋದು, ಆ ನಿಧಾನವಾಗಿ ಆ ಕೆಲಸದಲ್ಲಿ ನಿಮಗೆ ಸಕ್ಸಸ್ ಸಿಗೋದು ಆ ರೀತಿಯಾಗತ್ತೆ. ಇದರಿಂದ ನಿಮಗೆ ಟೆನ್ಷನ್ಸ್ ಬರುತ್ತೆ, ಹಾಗೆಯೇ ನಿಮ್ಮ ಯೋಚನೆ ಶಕ್ತಿ ಕಡಿಮೆ ಆಗ್ತಾ ಬರುತ್ತೆ. ಇನ್ನು ಉದ್ಯೋಗಕ್ಕಾಗಿ ತುಂಬ ಅಂದರೆ ತುಂಬಾ ಅಲೆದಾಟನ ಮಾಡಬೇಕಾಗತ್ತೆ. ನಿಮ್ಮ ಉದ್ಯೋಗದಲ್ಲಿ ನೀವು ಸಾಕಷ್ಟು ರೀತಿಯಾದಂತಹ ಅಲೆದಾಟನ ಮಾಡ್ತೀರಾ. ನಿಮಗೆ ಏನಾದರೂ ಉದ್ಯೋಗ ಬೇಕು ಅಂತ ಹುಡುಕ್ತಿದ್ರೆ ತುಂಬ ಅಂದರೆ ತುಂಬಾ ತಿರುಗಾಡ್ಬಿಡ್ಬೇಕಾಗತ್ತೆ.
ವ್ಯಯದಲ್ಲಿ ರಾಹು ಇರೋದ್ರಿಂದ ವಿಪರೀತವಾದಂತಹ ಖರ್ಚುಗಳು ಬರುತ್ತೆ. ನೀವು ಯಾವುದೇ ಒಂದು ಸೂರ್ಯ ಕೇತುವಿನಿಂದ ಕೆಲಸ ಮಾಡಿದ್ರೂ ಕೂಡ ಜಯ ಸಿಗುತ್ತೆ. ಆದರೆ ನಿಮಗೆ ರಾಹು ಏನು ಹೇಳ್ತಿದ್ದಾರೆ, ತುಂಬ ಅಂದರೆ ತುಂಬಾ ಖರ್ಚು ಕೊಡ್ತಿದ್ದಾರೆ. ರಾಹು ನಿಮ್ಮ ರಾಶಿಯಲ್ಲಿ ಖರ್ಚನ್ನ ಕೊಡ್ತಿರೋದ್ರಿಂದ ನೀವು ಇತಿಮಿತಿಯಿಂದ ಖರ್ಚು ಮಾಡಬೇಕಾಗತ್ತೆ. ನಿಮ್ಮ ಖರ್ಚಿನ ಮೇಲೆ ನಿಮಗೆ ನಿಗಾ ಅನ್ನೋದು ಇರಲೇಬೇಕಾಗತ್ತೆ. ಕುಜನಿಂದ ಟೆನ್ಷನ್ಸ್ ಕೂಡ ಜಾಸ್ತಿ ಆಗಬಹುದು. ಕುಜ ನಿಮಗೆ ಸಡನ್ನಾಗಿ ಟೆನ್ಷನ್ಸ್ ಕೊಡ್ತಾರೆ, ಹಾಗೇನೆ ಒಂಥರ ಗಾಬರಿ ಮಾಡೋದು ಈ ರೀತಿಯಾಗಿ ಮಾಡ್ತಾರೆ. ಧೈರ್ಯ ಅನ್ನೋದು ಕೂಡ ಇರುತ್ತೆ, ಆದರೆ ಚಂಚಲತೆನ ನೀವು ಬಿಡಬೇಕಾಗತ್ತೆ. ಧೈರ್ಯ ಅನ್ನೋದನ್ನು ಸೂರ್ಯ ಮತ್ತು ಕೇತು ಕೊಡ್ತಿರೋದ್ರಿಂದ ನಿಮಗೆ ಏನೇ ಸಮಸ್ಯೆ ಬಂದರೂ ಕೂಡ, ಏನೇ ಘಟನೆ ನಡೆದರೂ ಕೂಡ ನೀವು ಧೈರ್ಯವಾಗಿ ಮುನ್ನುಗ್ಗಬೇಕಾಗತ್ತೆ. ಹಾಗೆಯೇ ಯಾವುದೇ ಕಾರಣಕ್ಕೂ ಕೂಡ ನಿಮ್ಮ ಮನಸ್ಸನ್ನು ಚಂಚಲವಾಗಿ ಇಟ್ಕೋಬೇಡಿ. ಇದರಿಂದ ನಿಮ್ಮ ಆರೋಗ್ಯಕ್ಕೂ ಕೂಡ ತೊಂದರೆ ಅನ್ನೋದು ಕಾಣುತ್ತೆ. ಇನ್ನು ಪರಿಹಾರಗಳೇನೇನು ಮಾಡ್ಕೋಬೇಕು ಅಂತ ನೋಡೋದಾದರೆ, ಪ್ರತಿನಿತ್ಯ ಧ್ಯಾನ ಮಾಡ್ಕೊಳ್ಳಿ, ಧ್ಯಾನ ಮಾಡಿ, ಗುರುವಿನ ಆರಾಧನೆ ಮಾಡ್ಕೊಳ್ಳಿ, ಲಕ್ಷ್ಮೀ ನರಸಿಂಹ ಸ್ವಾಮಿಯ ಆರಾಧನೆ ಮಾಡಿ, ಇಲ್ಲ ಅಂದರೆ ಸರಸ್ವತಿ ಕವಚನ ಓದ್ಕೊಳ್ಳಿ. ನೀವೇನಾದರೂ ಇಷ್ಟು ಕೆಲಸ ಮಾಡ್ಕೊಂಡು ಬಂದ್ರಿ ಅಂದರೆ ನಿಮಗಿರುವಂತಹ ಅಶುಭ ಫಲಗಳು ಕಡಿಮೆ ಆಗುತ್ತೆ, ಶುಭ ಫಲಗಳೇ ಹೆಚ್ಚಾಗುತ್ತೆ. ನೋಡಿದ್ರಲ್ಲ ಮೀನಾ ರಾಶಿಯವರಿಗೆ ಆಗಸ್ಟ್ ತಿಂಗಳಲ್ಲಿ ಯಾವೆಲ್ಲ ಶುಭ ಫಲಗಳು, ಯಾವೆಲ್ಲ ಶುಭ ಫಲಗಳು, ಹಾಗೇನೇ ಯಾವೆಲ್ಲ ಘಟನೆಗಳು ನಡೆಯುತ್ತೆ ಅಂತ. ನಿಮ್ಮದು ಕೂಡ ಮೀನರಾಶಿನ? ಹಾಗಾದರೆ ಈ ವಿಡಿಯೋನ ಎಲ್ಲರಿಗೂ ಕೂಡ ಶೇರ್ ಮಾಡಿ. ಮುಂದಿನ ಸೆಪ್ಟೆಂಬರ್ ತಿಂಗಳ ಭವಿಷ್ಯದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ನೋಡ್ತಾ ಇರಿ ನಮ್ಮ ಚಾನಲ್. ಧನ್ಯವಾದಗಳು.